ಸ್ವಲ್ಪ ಇಲ್ಲಿ ಎಡಗಡೆ ಸೈಡ್ ಸ್ವಲ್ಪ ಅವಕಾಶ
ಸೋಮವಾರ ಸಂಜೆ ಕೇಳ.
ಸೋಮವಾರ ಫೋನ್ಯಾಗ ಮಾತಾಡ್ರಿ.
ಮಾಡಿಕೊಟ್ಟಿದ್ದಾರೆ. ಪುರುಷರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಸಾಲಾಗಿ ಬಂದ
ಸೋಮವಾರ ನೈನ್ ತರ್ಟಿ ಈವ್ನಿಂಗ್.
ಹಾಂ ರೀ, ಊರಿಗೆ ಬರೋರು ಇದ್ರ?
ಅಂತಿಮ ನಮನಗಳನ್ನು ಸಲ್ಲಿಸಬೇಕಂತ ಸಾಲಾಗಿ ಬನ್ನಿ, ಗದ್ದಲ ಮಾಡ್ಕೊಂಡ್ಬಿಡಿ. ಎಲ್ಲರಿಗೂ ಅಂತಿಮ ನಮನ ಅವಕಾಶ ಮಾಡಿಕೊಡ್ತಾ ಇದ್ದಾರೆ.
ನಾಲ್ಕನೇ ತಾರೀಕು ಬರೋರಿದ್ರು ಅವ್ರಿದ್ರು ರಿಸರ್ವೇಷನ್ ಇತ್ತು ರೀ.
ಹಾ, ಸಮಯ ಇಲ್ಲ, ಸಮಯ ಮಾಡ್ಬೇಡಿ,
ನಾಲ್ಕು ತಾರೀಕು ಬರೋರಿದ್ರಿ ಸರ್.
ಹಾಂ, ಫೋನ್ಯಾಗ ಮಾತಾಡಿದ್ರಿ ನೀವು ಜೋಡಿ ರೀ?
ಮಾತಾಡ್ಯಾರ್ರಿ.
ಯಾವಾಗ ಲಾಸ್ಟ್ ಟೈಮ್ ಏನು
ಮಂಡೇ ನೈಟ್ ನೈನ್ ತರ್ಟಿಗೆ ಮಾತಾಡ್ಯಾರ್ರಿ.
ಸ್ವಲ್ಪ ಒತ್ತಾಡಬೇಡ,
ಏನು ಏನು ಮಾತಾಡಿದ್ರಿ? ಏನು ಊರಿಗೆ ಬರ್ತಾನ?
ಕಾಮನ್ ಆಗಿ ಮಾತಾಡುದ ಮಾತಾಡ್ಯಾರ್ರಿ. ಮಕ್ಳ ಜೊತೆ ಮಾತಾಡ್ಯಾರ, ನನ್ನ ಜೊತೆ ಊಟ ಮಾಡ್ಕೋತ ವಿಡಿಯೋ ಕಾಲ್ ಮಾಡಿ ಮಾತಾಡಕತ್ತಿದ್ರ.
ಹಾಂ ಹಾಂ,
ಕಾಮನ್ ಆಗಿ ಹೆಂಗೆ ಮಾತಾಡ್ತೀವಿ ಹಂಗೆ ಮಾತಾಡ್ಯಾರ್ರಿ. ಒಂದು ಹತ್ತು ಹದಿನೈದು ನಿಮಿಷ ಮಾತಾದ ಮ್ಯಾಲ್ತ
ನೂಕು ನುಗ್ಗಲು ಮಾಡಬೇಡ್ರಿ. ಎಲ್ಲರಿಗೂ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಇಲ್ಲಿ. ಅಂತಿಮ ನಮನ ಎಲ್ಲರಿಗೂ ಅವಕಾಶ ಮಾಡಿಕೊಡ್ತಾರೆ. ಸಹಕರಿಸ್ರಿ, ಒಂದ್ ಸ್ವಲ್ಪ ಸಹಕರಿಸ್ರಿ ಎಲ್ಲರೂ.
ಒಂದು ಹತ್ತು ಹದಿನೈದು ನಿಮಿಷ ಮಾತಾಡಿ ಆದ ಮ್ಯಾಲ್ತ, ಥಂಡಿ ಭಾಳ ಐತಿ, ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ಹೋಗ್ಬೇಕು, ನಾ ಬಿ ಪಿ ಟಿ ಐತಿ ನಂದ.
ಊರು ಪ್ರಮುಖರಾಗಿರ್ಬೋದು, ಯುವಕರಾಗಿರ್ಬೋದು, ಒಂದ್ ಸ್ವಲ್ಪ ಸಹಕರಿಸ್ಬೇಕು.
ನಮ್ಮ ಅಕ್ಕೋತ್ನು ನೀನು ಮಕ್ಳ ಕರ್ಕೊಂಡು ಮಕ್ಕೋ ಅಂತ ಹೇಳಿರ್ರಿ ನನಗೆ. ಮುಂಜಾನೆ ಎದ್ದು ನೋಡ್ರ ಐದಾಗಿ ಏಳು ನಿಮಿಷಕ್ಕೆ ಗುಡ್ ಮಾರ್ನಿಂಗ್ ಅನ್ನೋದು ಒಂದು ಮೆಸೇಜ್ ಮಾತ್ರ ಬಂದಿತ್ತ ನನಗೆ. ಅದನ್ನು ಬಿಟ್ಟು ಬ್ಯಾರೆದೇನು ಬರ್ಲಿಲ್ರಿ ಅವ್ರ ರಿಪ್ಲೈಯ. ಎಟ್ ಕಾಲ್ ಮಾಡ್ರ ಕಾಲ್ ಅಟೆಂಡ್ ಮಾಡ್ಲಿಲ್ರಿ ಅವ್ರ.
ಈ ಕಡೆ ಎಡಗಡೆ ಸೈಡ್ ಯುವಕರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ತಾವು ಅಂತಿಮ ನಮನಗಳನ್ನು ಸಲ್ಲಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಅಯ್ಯೋ, ತ್ರೀ ನಾಲ್ಕನೇ ತಾರೀಕು ಬರೋವ್ರಿದ್ರ ಅವರು. ಒಬ್ರು ಮಾಂತೇಶ್ ಅಂತ ಅನ್ನಗಳು ಅದಾರ್ರಿ, ಇವ್ರ ಜೊತೆ ಇದ್ರ. ಅವ್ರು ಕಾಲ್ ಮಾಡಿ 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 ಅವ್ರ ನಂಬರ್ ಸಿಕ್ಕಿದ್ರಿ ನಂಗೆ. ಅವ್ರ ನಂಬರ್ ಕಾಲ್ ಮಾಡಿ ಕೇಳಿದಾಗ ಗೊತ್ತಾತಲ್ಲ, ಮಕ್ಳ ಏನು ಮಾಡತ್ತೇವಮ್ಮ ಅಂತೇಳಿ ಅವ್ರಾಗೆ ಮಾತಾಡಿರ್ರಿ. ಕರ್ನಾಟಕದವ್ರು ಇದ್ರ ಅವರು ಮಾತಾಡ್ರು. ಮಕ್ಳು ಸ್ಕೂಲ್ಗೆ ಹೋಗ್ಯಾವ್ರಿ ಸರ್ ಅಂದ್ರೆ ಬೇರೆದೇನು ವಿಷಯ ಹೇಳಿಲ್ರಿ. ಕಾಲ್ ಕಟ್ ಆತು. ಮತ್ತೊಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಮತ್ತೆ ಕಾಲ್ ಮಾಡಿದೆ. ಅವಾಗ ಹೇಳ್ರ, ಚಂದ್ರು ಸರ್ ಕಡೆ ಕಾ ಫೋನ್ ಕೊಡ್ರಿ ಸರ್, ನನಗೆ ಮಾತಾಡೋದೈತಂದ್ರೂ ಕಾಲ್ ಅಟೆಂಡ್ ಮಾಡುವಾರ ಅವ್ರು ಅಂತ ಹೇಳಂತ್ಲೆ, ನಿಮ್ಮ ಚಂದ್ರು ಸರ್ ಚಕ್ಕರ್ ಬಂದು ಬಿದ್ದಾರು, I C ಯುದಾಗ ಅದಾರ ಅನ್ನೋದು ಒಂದು ಶಬ್ದ ಹೇಳಿರ್ರಿ ನನಗೆ. ಎರಡು ನಿಮಿಷ ರೀ ಮಾತಾಡಕ್ಕೆ ಫೋನ್ ಕೊಡಂತ ಹೇಳ್ರ, ಎರಡು ನಿಮಿಷ ಇಲ್ರಿ ಮೇಡಮ, ಯಾರಿಗೆ ಒಳಗೆ ಬಿಡ್ತಾ ಇಲ್ಲ ಅಂತೇಳಿ ಇದನ್ನ ಹೇಳಿರ್ರಿ.
ಸಣ್ಣ ಸಣ್ಣ ಮಕ್ಳು
ವರ್ಷ ದಿನ ನನ್ನ ಗಂಡ ನೌಕರಿ ಮಾಡಿದ್ರಿ.
ನೂಕು ನುಗ್ಗಲು ಮಾಡಬೇಡ್ರಿ ಯಾರು, ಎಲ್ಲರಿಗೂ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಪೊಲೀಸ್ ಇಲಾಖೆ ಸೈನಿಕರು.
ಇಪ್ಪತ್ತೈದು ವರ್ಷದಿಂದಾಗ ಅವ್ರಿಗೇನು ಧಕ್ಕೆ ಹತ್ಲಿಲ್ರಿ.
ಸಾಲಾಗಿ ಬನ್ನಿ, ಚಂದ್ರು ಅವರಿಗೆ ಅಂತಿಮ ನಮನಗಳನ್ನು ಸಲ್ಲಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಜೀರೋ ಡಿಗ್ರಿ ಸೆಲ್ಸಿಯಸ್ ಒಳಗೆ ಅವ್ರು ಮೂರು ವರ್ಷ ಡ್ಯೂಟಿ ಮಾಡ್ರಿ. ಲೋ ಬಿ ಪಿ ಆದಾಗ ಟ್ಯಾಬ್ಲೆಟ್ ತೊಗೊಂಡು ಹೈ ಬಿ ಪಿ ಆಗಿ ಡ್ಯೂಟಿ ಮಾಡ್ಕೊಂಡ್ರೆ ಅವಾಗ ಏನು ಆಗ್ಲಿಲ್ರಿ ಅವ್ರಿಗೆ.
ಸಾಲಾಗಿ ಬನ್ನಿ.
ಮತ್ತು ಇನ್ನು ಮೂರು ವರ್ಷ ಸರ್ವಿಸ್ ಇದ್ದಾಗ ಇಂಥ ಗತಿ ಬತ್ತ. ನನ್ನ ಮಗಗೆ ಇಂಥದ್ದು ಬರುದು ಬ್ಯಾಡ, ನನ್ನ ಮಗಾರೆ ನನ್ನ ಮನೆಗೆ ಇರಲಿ.
ಇನ್ನೇನು ಕುಟುಂಬದ ಒಂದು ಒಂದು ದುಃಖಕ್ಕೆ ಆ ದೇವ ಭಗವಂತ ಒಂದು ನೆಮ್ಮದಿ ಬ ದುಃಖವನ್ನು ಭರಿಸೋ ಶಕ್ತಿ ಆ ಕುಟುಂಬಕ್ಕೆ ಇರಲಿ ಅಂತೇಳಿ ನಾ ಬಯಸ್ತೇನೆ ರೀ.
ಇನ್ನುಳಿದ ಯುವಕರಿಗೆ ಏನ್ ಹೇಳ್ತೀರಿ? ಒಂದು ವೀರ ಮರಣ ಹೊಂದ್ಯಾರ, ಹಿಂಗ ದೇಶಕ್ಕಾಗಿ ಸೇವೆ ಮಾಡ್ಲಿ ಅಂತ ಏನ್ ಹೇಳ್ತೀರಿ?
ಆ ಒಂದು ಇವರ ವೀರಮರಣ ಹೊಂದಿದ್ದು ಒಂದು ಯುವಕರಿಗೆ ಬಹಳ ಒಂದು ಮಾದರಿಯಾಗಿದೆ ರೀ. ಯಾಕಂದ್ರೆ ನಮ್ಮ ಭಾರತ ಮಾತೆಗಾಗಿ ಇವತ್ತು ನಾವು ಆ ಒಂದು ವೀರಮರಣ ಹೊಂದಿ ಯುವಕರಲ್ಲಿ ಒಂದು ಉತ್ಸಾಹ, ಇಷ್ಟೊಂದು ಸರ್ಕಾರಿ ಗೌರವ ಮತ್ತು ಅವರಿಗೆ ಸಿಗ್ತಕ್ಕಂಥ ಒಂದು ಸರ್ಕಾರಿ ಮರ್ಯಾದೆ ಅನ್ನೋದು ಐತಿರಲ್ರಿ, ಅದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು.
ಎಲ್ಲರಿಗೂ ಸಿಗಂಗಿಲ್ರಿ ಅದು.
ಎಲ್ಲರಿಗೂ ಇಂಥ ಸಿಗಂಗಿಲ್ಲ. ಇಂಥ ಒಂದು ಸಾವನ್ನು ಅವರು ಪಡೆದದ್ದು, ಅವ ಅವರಿಗೆ ಬಂದದ್ದು ನಮ್ಮ ಭಾರತ ಮಾತೆ ಹೆಮ್ಮೆ ಸುಪುತ್ರ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದು ಅದ್ರ ಜೊತೆಗೆ ರೀ ಯುವಕರು ಯುವ ಯುವಕರಲ್ಲಿ ಒಂದು ಪ್ರಚೋದನೆ, ಯಾಕಂದ್ರೆ ಇಂಥ ಒಂದು ಮಹತ್ವದ ಗೌರವ ನಮ್ಮ ಒಬ್ಬ ಸೈನಿಕರಿಗೆ ಸಿಗುತ್ತೆ ಅನ್ನೋದನ್ನು ಆ ಯುವಕರು ಇವತ್ತು ಕಣ್ಣಾರೆ ಕಂಡಿದ್ದಾರೆ. ಭಾರತ ಮಾತೆ ಸೇವೆಯಲ್ಲಿ ಅವರು ಹಸನ್ಮುಖಿಯಾಗಿ ಹೋಗಬೇಕು ಅನ್ನೋಂಥ ಹಂಬಲನೂ ಕೂಡ ಇವತ್ತು ತೋರ್ಪಡಿಸಿದ್ದಾರೆ ಅಂತ ನನಗೆ ಅನಿಸ್ತಾ ಇದ್ದೀರಿ ಸರ್.
ನಮ್ಮ ಜನರಷ್ಟೇ ಭಾಗಿಗಳಾಗಿಲ್ಲ, ಸಮಸ್ತ ಸುತ್ತಮುತ್ತಲಿನ ಬಂದಿರತಕ್ಕಂತ ಎಲ್ಲರೂ ಕೂಡ ದುಃಖದಲ್ಲಿ ಭಾಗಿಗಳಾಗಿದ್ದಾರೆ. ಅವರಿಗೂ ಕೂಡ ನಮ್ಮ ಚಂದ್ರು ಕಾಶಿದವರು.
ಸುಟ್ಟಟ್ಟಿಯ ಹೆಮ್ಮೆಯ ಸುಪುತ್ರ, ಭಾರತ ಮಾತೆಯ ಇವರ ಯೋಧರವರು ಸೂಟಿಗೆ ಬರ್ತಾರ ಬರ್ತಾರ ಅಂತ ಕಾಯ್ತಾ ಇದ್ದೀವಿ. ಇವತ್ತ ಶವ ಅವರ ಆಗಮನ ಬಹಳ ಒಂದು ಕುತೂಹಲದ ನಿರೀಕ್ಷೆ ಇತ್ತು ಸುಟ್ಟಟ್ಟಿ ಗ್ರಾಮಕ್ಕೆ. ಇವತ್ತು.
ಜೈ ಬಲೋ ಭಾರತ್ ಮಾತಾ ಕಿ. ಒಂದೇ ಜೋರಾದ ಚಪ್ಪಾಳೆ ಬರಬೇಕು, ಜೋರಾದ ಚಪ್ಪಾಳೆ. ಒಂದೇ ಭಾರತ್ ಮಾತಾ ಕಿ. ಹಾ, ಈ ತರ ಈ ತರ.
ಅಧ್ಯಕ್ಷರಾದಂಥ ಹಿರೇಮಠ ಸರ್ ಅವರು ರೀತನ್ನು ಅರ್ಪಿಸಲಿದ್ದಾರೆ.
ಹೋದ್ರಮ್ಮ ತನ್ನ ತಂದೆಯನ್ನು ಈ ದೇಶಕ್ಕಾಗಿ ಕೊಟ್ಟಿರುವಂತಹ ಮಕ್ಕಳು ಆ ಒಂದು ಸಮರ್ಪಣೆ ಅರ್ಪಿಸಿ ಬರ್ತಾ ಜೋರಾದ ಚಪ್ಪಾಳೆ ಬರುವುದು, ಜೋರಾದ ಚಪ್ಪಾಳೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಆ ಮುದ್ದು ಪುಟಾಣಿಗಳು ಬರ್ಬೇಕಾಗಿ ವಿನಂತಿ ಪೂರ್ವಕ ಕೇಳ್ಕೊಳ್ತಾ ಇದ್ದೀನಿ. ಜೋರ ಚಪ್ಪಾಳೆ ಹೊಡೆ, ಕಂಟಿನ್ಯೂ ಹೊಡಿತಾರೆ ಚಪ್ಪಾಳೆ.
ಹಿರೇಮಠ ಸರ್, ಹಿರೇಮಠ ಸರ್, ಹಿರೇಮಠ ಸರ್.
ಈಗ ಈ ತಂದೆ ತಾಯಿಗಳು ಕೂಡ ಬರಬೇಕು. ಓಕೆ, ಮೀಡಿಯಾದಲ್ಲಿ ನಾನು ಬರ್ತೇನೆ ಸರ್, ಪ್ಲೀಸ್. ತಮ್ಮ ಜೋರಾದ ಚಪ್ಪಾಳೆ ಆ ತಾಯಿಗೆ, ಆ ತಂದೆಗೆ ಇನ್ನೂ ಕೂಡ ಧೈರ್ಯ ಕೊಡಲಿ, ಅವರು ದುಃಖ ದುಃಖ ದುಃಖವನ್ನು ಭರಿಸಲಿ, ಆ ಮನೆತನಕ್ಕೆ ಯಾವಾಗಲೂ ಶಾಂತಿ ಭರಿಸಲಿ, ನೆಮ್ಮದಿ ತರಲಿ ಅಂತ ತಮ್ಮಲ್ಲಿ ಜೋರಾದ ಚಪ್ಪಾಳೆ ಮುಖಾಂತರ ಹಾಗೂ ಒಂದು ಕರುಣೆ ಮುಖಾಂತರ ಕೇಳಿಕೊಡ್ತಾನೆ. ಅವರ ಕುಟುಂಬದ ಅಂತ ಸದಸ್ಯರು ಕೂಡ ಬರ್ತಾರೆ, ದಯಮಾಡಿ ಹಾಕಿ ಸರ್. ಈಗ ಜೈ ಜೈ ಒಂದೇ ಒಂದೇ. ಅದೇ ತರನಾಗಿ ಈ ಮನೆತನ ಕುಡಿಯನ್ನು ಹೊತ್ತುಕೊಂಡು ತಂಗಿಯು ಕೂಡ ದಯಮಾಡಿ ಆ ತಂಗಿ ಆ ಅಕ್ಕ ದಯಮಾಡಿ ಇಲ್ಲಿ ಬನ್ನಿ. ಈ ಎಲ್ಲ ನಿಮ್ಮೆಲ್ಲ ಅಕ್ಕ ತಂಗಿ, ನಿಮ್ಮೆಲ್ಲ ತಾಯಂದಿರಿಗೆ ಕೂತಾರ, ನಿಮ್ಮ ಅಣ್ಣ ಆಗಿರ್ಬೋದು, ಆ ಎಲ್ಲ ಅಣ್ಣ ತಮ್ಮರಿಗೆ.
ನೋಡ್ಯಾಳ್ರಿ ಎಂದು ಮಕ್ಕಳ ಬಿಟ್ಟು ನಿಂತಿದ್ದಿಲ್ಲ ನೀವ. ಅಯ್ಯೋ, ನೋಡಿಲ್ಲ ನಾನು. ಅಯ್ಯೋ.
ಛತ್.
ಆಗಿರ್ಬೋದು, ತಾಯಂದಿರಾಗಿರ್ಬೋದು, ಎಲ್ಲರಿಗೂ ಅವಕಾಶ ಕೊಡ್ತಾರೆ. ಪಾರ್ಥಿವ ಶರೀರ ಅಂತಿಮ ಯಾರೇ ಹಾಗೆ ಕುತ್ಕೊಳ್ಳಿ, ಎಲ್ಲರಿಗೂ ಅವಕಾಶ ಮಾಡಿಕೊಡ್ತಾರೆ. ಒಂದ್ ಸ್ವಲ್ಪ ಸಹಕರಿಸಬೇಕು. ಮೊದಲು ಕುಟುಂಬದವ್ರಿಗೆ ಏನ್ ಮಾಡ್ತಾರೆ ಅಂದ್ರೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಎಲ್ಲರೂ ಸೈನಿಕರು.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಆ ಭಾರತದ ಬಾವುಟವನ್ನು ಅವರ ಧರ್ಮಪತ್ನಿಗೆ ಹಸ್ತಾಂತರಿಸಲಾಗಿದೆ.
ಒಂದೇ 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 ಸೆಕೆಂಡ್, ಒಂದೇ ಒಂದೇ ಸೆಕೆಂಡ್. ಸ್ವಲ್ಪ ಸಾರ್ವಜನಿಕರಿಗೆ ಸಹಕರಿಸಬೇಕು. ಗದ್ದಲ ಆಗ್ತಕ್ಕಂಥ ರೀತಿಯಲ್ಲಿ ಯಾವುದೇ ರೀತಿ ಆಗ್ಬಾರ್ದು. ಅವ್ರ ಕುಟುಂಬದವರು ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಮೊದಲು ಪೊಲೀಸ್ ಇಲಾಖೆದವರು, ಸೈನಿಕರು ಸ್ವಲ್ಪ ಸಹಕರಿಸಬೇಕು. ತಾಯಂದಿರಾಗಿರ್ಬೋದು, ಮೊದಲ ತಾಯಂದ್ರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಎಲ್ಲರೂ ಸಾಲಾಗಿ ಬಂದು ತಮ್ಮ ಅಂತಿಮ ದರ್ಶನಗಳನ್ನು ಪಡ್ಕೋಬೇಕಂತ ಕೇಳ್ಕೊತಾ ಇದ್ದೇನೆ. ಸಾಲಾಗಿ ಯಾವುದೇ ರೀತಿ ಇರ್ತಕ್ಕಂಥ ಗದ್ದಲ ಆಗ್ತಕ್ಕಂಥ ರೀತಿಯಲ್ಲಿ ಆಗ್ಬಾರ್ದು. ಸಾಲಾಗಿ ಬಂದು ಅಂತಿಮ ನಮನಗಳನ್ನು ಸಲ್ಲಿಸಬೇಕಂತ ಕೇಳ್ಕೊತಾ ಇದ್ದೇನೆ. ಸುಬೇದಾರ್ ಚಂದ್ರು ಕಾಶಿದವರಿಗೆ ಅಂತಿಮ ನಮನಗಳನ್ನು ಸಲ್ಲಿಸಬೇಕಂದಿರ್ತಾರೆ. ಸಮಸ್ತ ಸುಟ್ಟಟ್ಟಿ ವತಿಯಿಂದ ಕೇಳ್ಕೊತಾ ಇದ್ದೇನೆ. ಅಂತಿಮ ನಮನಗಳನ್ನ ತಾಯಂದಿರಾಗಿರ್ಬೋದು, ಯುವಕರಾಗಿರ್ಬೋದು, ಹಿರಿಯರಾಗಿರ್ಬೋದು, ಎಲ್ಲರೂ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಬಂದಂತ ತಾಯಂದಿರಾಗಿರ್ಬೋದು, ಯುವಕರಾಗಿರ್ಬೋದು, ಅಂತಿಮ ನಮನಗಳನ್ನ ಸಲ್ಲಿಸಬೇಕಂತ ಕೇಳ್ಕೊ.